ಮೊನ್ನೆ ಬೀದರ್ ನಲ್ಲಿ ನಡೆದಿರುವಂಥ ಘಟನೆ, ಒಬ್ಬ ಯುವ ವಿದ್ಯಾರ್ಥಿ ಯಾರು ತನ್ನ ಭವಿಷ್ಯದಲ್ಲಿ ಬಹಳಷ್ಟು ಶ್ರಮವನ್ನು ಹಾಕಿ ಇವತ್ತು ಮುಂದೆ ಡಾಕ್ಟರ್ ಆಗಲಿ ಅಥವಾ ಇಂಜಿನಿಯರ್ ಆಗಬೇಕು ಅಂತ ಅನ್ನುವ ಕನಸನ್ನ ಹೊತ್ತು ಇವತ್ತು ಶ್ರಮವನ್ನು ಹಾಕಿರ್ತಾರೆ. ಸಿ ಇ ಟಿ ಎಕ್ಸಾಮಿನೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಧರಿಸಿರುವಂಥ ಜನಿವಾರವನ್ನು ಅದನ್ನು ತೆಗೆದು ತಾವು ಎಕ್ಸಾಮಿನೇಷನ್ಗೆ ಹೋಗಬೇಕು ಅಂತ ಹೇಳಿ ಅಲ್ಲಿರುವಂಥ ಆಡಳಿತ ಮತ್ತು ಅಧಿಕಾರಿಗಳು ಇವತ್ತಿನ ದಿವಸ ಹೇಳಿರುವಂಥದ್ದು, ಅದನ್ನು ನಾನು ಖಂಡಿಸ್ತೇನೆ. ಈ ರೀತಿಯಾದಂಥ ಏನು ಧರ್ಮದ ಮೇಲೆ ಆಕ್ರಮಣವನ್ನು ಇವತ್ತಿನ ದಿವಸ ಮಾಡ್ತಾ ಇರುವಂಥ ಈ ಸರ್ಕಾರ ಬಹಳಷ್ಟು ತೊಂದರೆಯನ್ನು ಇವತ್ತಿನ ದಿವಸ ಉಂಟಾಗ್ತಾ ಇದೆ. ಯಾಕಂದರೆ ಎಲ್ಲ ಸಮಾಜಗಳಲ್ಲಿ, ಎಲ್ಲ ಧರ್ಮದಲ್ಲಿ ಅವರವರಿಗೆ ನಮಗೆ ದೇಶದ ಸಂವಿಧಾನದ ಮುಖಾಂತರ ಅವರಿಗೆ ಆಚರಣೆಯನ್ನ ಮಾಡಿರುವ ಮಾಡ್ಕೊಳ್ಳೋಕ್ಕೆ ಇವತ್ತಿನ ದಿವಸ ದೇಶದ ಸಂವಿಧಾನದಲ್ಲಿನೇ ಅವಕಾಶ ಇರೋದ್ರಿಂದ ಇವತ್ತು ಈ ರೀತಿಯಾದಂಥ ಘಟನೆಗಳೇ ಏನು ಪದೇ ಪದೇ ಆಗ್ತಾ ಇದ್ದಾವೆ, ಇದು ನಿಜಕ್ಕೂ ಇದು ಶೋಭೆ ತರುವಂಥದ್ದಲ್ಲ. ಈಗ ಜನಿವಾರವನ್ನ ತೆಗೆದಿಡು ಅಂತ ಹೇಳ್ತಾರೆ, ಮುಂದೆ ಅನೇಕ ಜನ, ಬಹಳಷ್ಟು ಜನ ಇವತ್ತು ಲಿಂಗವನ್ನ ಧರಿಸ್ತಾರೆ, ಅದನ್ನ ತೆಗೆದಿಡು ಅಂತ ಹೇಳ್ತಾರೆ. ಬಹಳಷ್ಟು ಜನ ಇವತ್ತು ಎಕ್ಸಾಮಿನೇಷನ್ಗೆ ಕೂಡ ಇವತ್ತು ಏನು ಆ ಮಂಗಲಸೂತ್ರವನ್ನ ಧರಿಸ್ತಾರೆ ಹೆಣ್ಮಕ್ಳು, ಅದನ್ನು ಕೂಡ ತೆಗೆದಿಡಬೇಕು ಅಂತ ಹೇಳಿ ಈ ರೀತಿಯಾದಂಥ ಏನೋ ದಬ್ಬಾಳಿಕೆ ಇವತ್ತಿನ ದಿವಸ ನಡೀತಾ ಇರುವಂಥದ್ದು ಇದು ಸರಿಯಲ್ಲ ಅಂತನ್ನುವ ಮಾತನ್ನ ಹೇಳ್ತಾ ಇದಕ್ಕೆ ಸಂಪೂರ್ಣವಾಗಿ ಖಂಡಿಸ್ತಾ ನಮ್ಮ ಕಲಬುರಗಿಯಲ್ಲೂ ಕೂಡ ಬಹಳ ಯಶಸ್ವಿಯಾಗಿ ಇವತ್ತಿನ ದಿವಸ ಹೋರಾಟವನ್ನು ಆಗಿರುವಂಥದ್ದು. ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ತಿ ಈ ರೀತಿಯಾದಂಥ ಘಟನೆಗಳು ಮುಂದಿನ ದಿನಗಳಲ್ಲಿ ಆಗಬಾರ್ದು ಅಂತನ್ನುವ ನಿಟ್ಟಿನಿಂದ ಇವತ್ತು ಕ್ರಮವನ್ನು ಸರ್ಕಾರ ತಗೋಬೇಕು ಅಂತ ಹೇಳಿನೂ ಕೂಡ ನಾನು ಒತ್ತಾಯ ಮಾಡ್ತೇನೆ. ನಮಸ್ಕಾರ. ಆ ಮೊನ್ನೆ ಬೀದರ್ ನಲ್ಲಿ ನಡೆದಿರುವಂಥ ಘಟನೆ, ಒಬ್ಬ ಯುವ ವಿದ್ಯಾರ್ಥಿ ಯಾರು ತನ್ನ ಭವಿಷ್ಯದಲ್ಲಿ ಬಹಳಷ್ಟು ಶ್ರಮವನ್ನು ಹಾಕಿ ಇವತ್ತು ಮುಂದೆ ಡಾಕ್ಟರ್ ಆಗಲಿ ಅಥವಾ ಇಂಜಿನಿಯರ್ ಆಗಬೇಕು ಅಂತ ಅನ್ನುವ ಕನಸನ್ನ ಹೊತ್ತು ಇವತ್ತು ಶ್ರಮವನ್ನು ಹಾಕಿರ್ತಾರೆ. ಸಿ ಇ ಟಿ ಎಕ್ಸಾಮಿನೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಧರಿಸಿರುವಂಥ ಜನಿವಾರವನ್ನು ಅದನ್ನು ತೆಗೆದು ತಾವು ಎಕ್ಸಾಮಿನೇಷನ್ಗೆ ಹೋಗಬೇಕು ಅಂತ ಹೇಳಿ ಅಲ್ಲಿರುವಂಥ ಆಡಳಿತ ಮತ್ತು ಅಧಿಕಾರಿಗಳು ಇವತ್ತಿನ ದಿವಸ ಹೇಳಿರುವಂಥದ್ದು, ಅದನ್ನು ನಾನು ಖಂಡಿಸ್ತೇನೆ. ಈ ರೀತಿಯಾದಂಥ ಏನು ಧರ್ಮದ ಮೇಲೆ ಆಕ್ರಮಣವನ್ನು ಇವತ್ತಿನ ದಿವಸ ಮಾಡ್ತಾ ಇರುವಂಥ ಈ ಸರ್ಕಾರ ಬಹಳಷ್ಟು ತೊಂದರೆಯನ್ನು ಇವತ್ತಿನ ದಿವಸ ಉಂಟಾಗ್ತಾ ಇದೆ. ಯಾಕಂದರೆ ಎಲ್ಲ ಸಮಾಜಗಳಲ್ಲಿ, ಎಲ್ಲ ಧರ್ಮದಲ್ಲಿ ಅವರವರಿಗೆ ನಮಗೆ ದೇಶದ ಸಂವಿಧಾನದ ಮುಖಾಂತರ ಅವರಿಗೆ ಆಚರಣೆಯನ್ನ ಮಾಡಿರುವ ಮಾಡ್ಕೊಳ್ಳೋಕ್ಕೆ ಇವತ್ತಿನ ದಿವಸ ದೇಶದ ಸಂವಿಧಾನದಲ್ಲಿನೇ ಅವಕಾಶ ಇರೋದ್ರಿಂದ ಇವತ್ತು ಈ ರೀತಿಯಾದಂಥ ಘಟನೆಗಳೇ ಏನು ಪದೇ ಪದೇ ಆಗ್ತಾ ಇದ್ದಾವೆ, ಇದು ನಿಜಕ್ಕೂ ಇದು ಶೋಭೆ ತರುವಂಥದ್ದಲ್ಲ.
ಈಗ ಜನಿವಾರವನ್ನ ತೆಗೆದಿಡು ಅಂತ ಹೇಳ್ತಾರೆ. ಮುಂದೆ ಅನೇಕ ಜನ, ಬಹಳಷ್ಟು ಜನ ಇವತ್ತು ಲಿಂಗವನ್ನ ಧರಿಸ್ತಾರೆ, ಅದನ್ನ ತೆಗೆದಿಡು ಅಂತ ಹೇಳ್ತಾರೆ. ಬಹಳಷ್ಟು ಜನ ಇವತ್ತು ಎಕ್ಸಾಮಿನೇಷನ್ಗೆ ಕೂಡ ಇವತ್ತು ಏನು ಆ ಮಂಗಲಸೂತ್ರವನ್ನ ಧರಿಸ್ತಾರೆ ಹೆಣ್ಮಕ್ಳು, ಅದನ್ನು ಕೂಡ ತೆಗೆದಿಡಬೇಕು ಅಂತ ಹೇಳಿ ಈ ರೀತಿಯಾದಂಥ ಏನೋ ದಬ್ಬಾಳಿಕೆ ಇವತ್ತಿನ ದಿವಸ ನಡೀತಾ ಇರುವಂಥದ್ದು ಇದು ಸರಿಯಲ್ಲ ಅಂತನ್ನುವ ಮಾತನ್ನ ಹೇಳ್ತಾ ಇದಕ್ಕೆ ಸಂಪೂರ್ಣವಾಗಿ ಖಂಡಿಸ್ತಾ ನಮ್ಮ ಕಲಬುರಗಿಯಲ್ಲೂ ಕೂಡ ಬಹಳ ಯಶಸ್ವಿಯಾಗಿ ಇವತ್ತಿನ ದಿವಸ ಹೋರಾಟವನ್ನು ಆಗಿರುವಂಥದ್ದು. ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ತಿ ಈ ರೀತಿಯಾದಂಥ ಘಟನೆಗಳು ಮುಂದಿನ ದಿನಗಳಲ್ಲಿ ಆಗಬಾರ್ದು ಅಂತನ್ನುವ ನಿಟ್ಟಿನಿಂದ ಇವತ್ತು ಕ್ರಮವನ್ನು ಸರ್ಕಾರ ತಗೋಬೇಕು ಅಂತ ಹೇಳಿನೂ ಕೂಡ ನಾನು ಒತ್ತಾಯ ಮಾಡ್ತೇನೆ. ನಮಸ್ಕಾರ.